ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಸಲ ಒಬ್ಬೊಬ್ರೇ ಓಡಾಡುವಾಗ್ಲಿ, ಮನೇಲಿ ಒಬ್ಬೊಬ್ರೇ ಇರ್ಬೇಕಾದ್ರೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಹೆದರಿಕೆ ಆಗ್ತಾ ಇರುತ್ತೆ, ಭಯ ಆಗ್ತಾ ಇರುತ್ತೆ. ಆ ಹೆದರಿಕೆ ಭಯ ಅಳುವಿನ ರೂಪದಲ್ಲಿ ಬರ್ತಾ ಇರುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಎಷ್ಟೋ ಪ್ರಯತ್ನ ಪಟ್ರು, ಯಾರು ಎಷ್ಟೇ ಹೇಳಿದ್ರು ಆ ಹೆದರಿಕೆ ಅನ್ನೋದು ಹೋಗೋದಿಲ್ಲ. ಅಂತ ಸಂದರ್ಭದಲ್ಲಿ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ ಅಂತ ಹೇಳ್ತಾ ಇರ್ತೀವಿ. ನಮ್ಮ ಹತ್ರ ಎಷ್ಟೋ ಜನ ಬರ್ತಾ ಇರ್ತಾರೆ, ವಿನಾಕಾರಣ ಭಯ ಪಡ್ತಾ ಇದೀವಿ, ತುಂಬಾ ಹೆದರಿಕೆ ಆಗ್ತಾ ಇರುತ್ತೆ, ಒಂಟಿಯಾಗಿ ರೋಡಲ್ಲಿ ಹೋಗಕ್ಕಾಗಲ್ಲ, ಒಂಟಿಯಾಗಿ ಓಡಾಡಕ್ ಇಷ್ಟ ಪಡೋದಿಲ್ಲ, ಭಯ ಭಯ ಕಾಡ್ತಾ ಇರುತ್ತೆ, ಮನೆಯಲ್ಲಿ ಮಲಗ್ಬೇಕಾದ್ರೆ ಹೆದರಿಕೆ, ಏನೇನೋ ಕನಸುಗಳು, ಕೆಟ್ಟ ಕನಸುಗಳು ಬರ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇರ್ತಾರೆ. ಹನುಮಾನ್ ಚಾಲೀಸ ಹೇಳೋದ್ರಿಂದ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಅದೇ ಹನುಮಾನ್ ಚಾಲೀಸವನ್ನು ಪೂರ್ತಿ ಹೇಳಕ್ ಬರೋದಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು, ಆ ಸಂದರ್ಭದಲ್ಲಿ ಹನುಮಾನ್ ಚಾಲೀಸದಲ್ಲಿ ಬಂದಿರ್ತಕ್ಕಂತಹ ಈ ಎರಡೆರಡು ಶ್ಲೋಕಗಳನ್ನ ಹೇಳ್ಕೊಳ್ಳೋದ್ರಿಂದ ಮನ್ಸಲ್ಲಿರ್ತಕ್ಕಂತಹ ಹೆದರಿಕೆ ಅನ್ನೋದು, ಆಗ್ತಕ್ಕಂಥ ಭಯ ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಆಪತ್ತುಗಳು ಬಂದಾಗ, ಒಂಟಿ ಅಂತ ಅನ್ನಿಸ್ದಾಗ, ಬೇರೆ ಯಾವುದೋ ಒಂದು ಕೆಟ್ಟದಾಗ್ಬಿಡುತ್ತೆ, ಸಂಕಟ ಬರ್ತಾ ಇದೆ ಅಂತನ್ನುವಾಗ, ಅಥವಾ ಯಾವುದೋ ದುಷ್ಟಶಕ್ತಿಗಳ ಕಾಟ ಇದೆ ಅಂತ ಹೇಳುವಾಗ, ಅಥವಾ ನಿದ್ದೆ ಮಾಡುವಾಗ ಕೆಟ್ಟ ಕನಸುಗಳು ಬರ್ತಾ ಇದೆ ಅಂತ ಹೇಳುವಾಗ, ನಿದ್ದೆ ಸರಿಯಾಗಿ ಬರ್ದೆ ಚಿಂತೆಗಳು ಕಾಡ್ತಾ ಇದ್ದಾಗ, ಈ ಒಂದು ಹನುಮಾನ್ ಚಾಲೀಸದ ಎರಡು ಸ್ತೋತ್ರಗಳನ್ನ ಹೇಳ್ಕೊಂಡು ನೋಡಿ, ಎಲ್ಲಾ ರೀತಿಯ ಆಪತ್ತುಗಳು ದೂರ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ, ಬರ್ತಕ್ಕಂಥ ಸಂಕಷ್ಟಗಳನ್ನ ಹನುಮಂತ ದೂರ ಮಾಡ್ತಾರೆ. ಈ ಪುಸ್ತಕ antarmana ದಲ್ಲಿ ಸಿಗುತ್ತೆ, ಅಮೆಝಾನ್ ಅಲ್ಲಿ ಇರುತ್ತೆ, ಖಂಡಿತ ಯಾರು ಬೇಕಾದ್ರೂ ತಗೊಳ್ಳಿ. ಹನುಮಾನ್ ಚಾಲೀಸ ಅರ್ಥ ಸಮೇತ ಬರ್ದಿರ್ತಕ್ಕಂಥದ್ದು. ಈ ಹನುಮಾನ್ ಚಾಲೀಸ ಸಾಕಷ್ಟು ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಹನುಮಾನ್ ಚಾಲೀಸ ಎಲ್ಲೆಲ್ಲಿ ಹೇಳ್ತಾ ಇರ್ತಾರೋ ಅಥವಾ ರಾಮನಾಮ ಎಲ್ಲೆಲ್ಲಿ ಜಪ ನಡೀತಾ ಇರುತ್ತೋ ಅಂತ ಕಡೆ ಎಲ್ಲ ಸಹ ಹನುಮಂತನ ರಕ್ಷಣೆ ಇರುತ್ತೆ. ಹಾಗೆ ಈ ಲಲಿತಾ ಸಹಸ್ರನಾಮದ ಪುಸ್ತಕವನ್ನು ಸಹ ತಗೊಳ್ಳಿ, antarmana ದಲ್ಲಿ ಇದು ಸಿಗ್ತಕ್ಕಂಥದ್ದು, ಅಮೆಝಾನ್ ಅಲ್ಲಿ ಸಿಗುತ್ತೆ, ಆರ್ಡರ್ ಮಾಡ್ಕೊಳ್ಳಿ. ತುಂಬಾ ಅದ್ಭುತವಾದ ಅಮ್ಮನವರ ಕೃಪೆ, ಹನುಮನ ಕೃಪೆ ಎಲ್ಲರಿಗೂ ಸಿಗ್ತಾ ಇರುತ್ತೆ. ಈ ಹನುಮಾನ್ ಚಾಲೀಸದಲ್ಲಿ ಬರ್ತಕ್ಕಂಥ ಈ ಒಂದು ಎರಡು ಸಾಲಿನ ಸ್ತೋತ್ರವನ್ನ ಹೇಳ್ಕೊಡ್ತೀವಿ. ಯಾರು ಬೇಕಾದ್ರೂ, ಯಾವಾಗ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ ಹೇಳ್ಕೊಳ್ಳಿ, ಯಾವುದೇ ನಿಯಮಗಳು ಇರೋದಿಲ್ಲ. ಭಯ ಆದಾಗ, ಒಂಟಿ ಅಂತ ಅನಿಸ್ದಾಗ, ಏನೋ ತೀರಕ್ಕಾಗದೆ ಇರ್ತಕ್ಕಂಥ ಕಷ್ಟ ಬರ್ತಾ ಇದೆ ಅಂತನ್ನುವಾಗ, ಆ ಕಷ್ಟಗಳಿಗೆ ಪರಿಹಾರ ಇಲ್ವಾ ಅಂತ ಬಂದಾಗ, ಅದು ಯಾವುದೋ ಭೂತ ಪಿಶಾಚ ಪ್ರೇತಗಳ ಒಂದು ಬಾಧೆ ಇದೆ ಅಂತ ಅನ್ನುವಾಗ, ಭ್ರಮೆ, ಕೆಲವೊಂದ್ಸಲ ಭ್ರಮೆನೇ ಎಷ್ಟೋ ಸಲ ಕಷ್ಟವನ್ನ ಕೊಟ್ಬಿಡ್ತಕ್ಕಂಥದ್ದು. ನಿಜವಾಗ್ಲೂ ಆಗುತ್ತೋ ಇರುತ್ತೋ, ಆದ್ರೆ ಯೋಚನೆ ಮಾಡಿ ಮಾಡಿನೇ ಎಷ್ಟೋ ಕಷ್ಟಗಳನ್ನ ತಂದ್ಕೊಂಡ್ಬಿಡ್ತಾರೆ. ಅಂತದೆಲ್ಲವನ್ನ ದೂರ ಮಾಡ್ತಕ್ಕಂಥ ಸ್ತೋತ್ರ ಇದು. ಅಂತದೆಲ್ಲವನ್ನ ದೂರ ಮಾಡ್ತಕ್ಕಂಥ ಸ್ತೋತ್ರ ಅಂತಂದ್ರೆ, ಸಬ್ ಸುಖ ಲಹೈ ತುಮಾರಿ ಸರನ ತುಮ ರಕ್ಷಕ್ ಕಾಹುಕೋ ಡರಣ. ಹಾಗೆ ಭೂತ ಪಿಶಾಚ ನಿಕಟ ನಹಿ ಆವೈ, ಭೂತ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ ಜಬ ನಾಮ ಸುನಾವೈ. ಇನ್ನೊಂದು ಸ್ತೋತ್ರ, ಸಂಕಟ ಕಟೈ ಮಿಟೈ ಸಬ ಪೀರ, ಜೋ ಸುಮಿರೈ ಹನುಮತ್ ಬಲ ಬೀರ. ಈ ಸ್ತೋತ್ರಗಳನ್ನ ಯಾವಾಗ ಬೇಕಾದ್ರೂ ಹೇಳ್ಕೊಳ್ಳಿ. ಒಂದ್ಸಲ ಬಾಯ್ಪಾಟ್ ಮಾಡಿಟ್ಕೊಂಡ್ಬಿಡಿ. ಪೂರ್ತ ಹನುಮಾನ್ ಚಾಲೀಸ ಬರಲ್ಲ ಅನ್ನೋರೆಲ್ಲರೂ ಸಹ, ಅಥವಾ ಹನುಮಾನ್ ಚಾಲೀಸ ಹೇಳ್ತೀನಿ ಅನ್ನೋರು ಸಹ ಈ ಸ್ತೋತ್ರಗಳನ್ನ ಮಾತ್ರ ನೆನಪಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದು, ಯಾವಾಗ ಕಷ್ಟ ಬರುತ್ತೋ, ಯಾವಾಗ ಸಂಕಟ ಅನ್ಸುತ್ತೋ, ಯಾವಾಗ ಒಂಥರ ಖಿನ್ನತೆ ಅಂತ ಅನ್ಸುತ್ತೋ, ಭಯ ಅನ್ಸುತ್ತೋ ಅಂತ ಸಂದರ್ಭದಲ್ಲೆಲ್ಲ ಸಹ ಈ ಒಂದು ನಾಮವನ್ನ ಹೇಳ್ಕೊಳ್ಬೋದು. ಯಾರು ಭಯ ಪಡುವ ಅವಶ್ಯಕತೆ ಇರೋದಿಲ್ಲ. ಹನುಮಂತ ಸದಾ ಎಲ್ಲರ ಜೊತೆ ಇದ್ದು ರಕ್ಷಣೆಯನ್ನ ಮಾಡ್ತಾನೆ. ಹನುಮಂತನಿಗಿಂತ ಬಲವಾದ ಶಕ್ತಿವಂತ ದೇವರು ಇನ್ನೊಬ್ಬರು ಇರೋದಿಲ್ಲ. ನಿಷ್ಠೆಗೆ, ಭಕ್ತಿಗೆ, ರಕ್ಷಣೆಗೆ ಹನುಮಂತನನ್ನ ಪ್ರತಿಯೊಬ್ಬರು ಆರಾಧನೆ ಮಾಡ್ಬೇಕು ಅಂತ ಹನುಮಂತನ ಈ ಸ್ತೋತ್ರಗಳನ್ನ ಪ್ರತಿನಿತ್ಯ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಎಲ್ಲಿ ಬೇಕಾದ್ರೂ ಹೇಳ್ತಾ ಹೋಗಿ ಮಕ್ಕಳಿಗೆ ಹೇಳ್ಕೊಡಿ. ಮಕ್ಕಳು ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, ಯಾರೇ ಆಗ್ಲಿ, ಅಥವಾ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಹಣಕಾಸಿನ ಸಮಸ್ಯೆ ಬರ್ತಕ್ಕಂಥವ್ರು, ಅಥವಾ ಆಪತ್ತುಗಳು ವಿನಾಕಾರಣ ಹೇಳ್ದೆ ಕೇಳ್ದೆ ಬಂದ್ಬಿಡುತ್ತೆ ಅಂತ ಸಂದರ್ಭದಲ್ಲಿ ಇದನ್ನ ನೆನೆಸ್ಕೊಬಿಡಿ. ಆಗ ಅಂತ ಕಷ್ಟಗಳು ಕಡಿಮೆ ಆಗ್ಬಿಡುತ್ತೆ, ಅದು ದೊಡ್ಡ ಮಟ್ಟಕ್ಕೆ ಹೋಗೋದಿಲ್ಲ. ಹನುಮಂತ ಅಲ್ಲಿ ರಕ್ಷಣೆಗೆ ನಿಂತ್ಕೊಂಡ್ಬಿಡ್ತಾನೆ. ಇಂತಹ ಒಂದು ನಾಮವನ್ನ ಪ್ರತಿಯೊಬ್ಬರು ಕಲಿಬೇಕು. ಹೇಳೋದು ಹೆಚ್ಚಲ್ಲ. ಈಗ ವಿಷ್ಣು ಸಹಸ್ರನಾಮವನ್ನು, ಸೌಂದರ್ಯ ಲಹರಿಯನ್ನು, ಕನಕಧಾರ ಸ್ತೋತ್ರವನ್ನು, ಅಥವಾ ಕಾಲಭೈರವ ಅಷ್ಟಕವನ್ನು, ಅಥವಾ ಲಲಿತಾ ಸಹಸ್ರವನ್ನು ಪೂರ್ಣವಾಗಿ ಎಲ್ಲರೂ ಹೇಳ್ಬೋದು, ಎಲ್ಲರೂ ಹೇಳ್ತಾ ಹೋಗ್ತಾ ಇರ್ತಾರೆ. ಆದ್ರೆ ಸಂಕಟ ಅಂತ ಬಂದಾಗ ಒಂದಷ್ಟು ಸಲ ಜ್ಞಾಪಿಸ್ಕೊಳಕ್ ಆಗೋದೇ ಇಲ್ಲ, ಬರೋದೇ ಇಲ್ಲ. ಅಂತಹ ಸಂದರ್ಭಗಳು ಈ ನಾಮಗಳನ್ನ ಪದೇ ಪದೇ ಹೇಳ್ತಾ ಇದ್ದು ಜ್ಞಾಪಕದಲ್ಲಿದ್ರೆ, ಕಷ್ಟ ಅಂತ ಬಂದಿದ್ರೆ ಇನ್ನೇನು ಮುಗದೇ ಹೋಯ್ತು, ಆಗೋಯ್ತು, ಅಷ್ಟು ತೊಂದರೆ ಬಂದ್ಬಿಡ್ತು ಅನ್ನೋ ಸಂದರ್ಭದಲ್ಲಿ ಈ ನಾಮವನ್ನ ಹೇಳಕ್ಕೆ ಶುರು ಮಾಡ್ಬಿಡಿ. ಆಗ ಹನುಮಂತ ರಕ್ಷಣೆಗೆ ಬಂದೇ ಬರ್ತಾನೆ. ಹನುಮಂತನಿಂದ ರಕ್ಷಣೆ, ಅನುಗ್ರಹ, ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಪ್ರತಿ ಕ್ಷಣ ನೆನೆಸಿದಾಗ ಆಪತ್ತುಗಳು ತಂತಾನಾಗಿ ಎದುರಾಗುತ್ತೆ, ಆಗೋದೇ ಇಲ್ಲ ಅನ್ನೋ ಕೆಲಸಗಳು ಆಗುತ್ತೆ. ಇನ್ನೇನು ಕಷ್ಟಗಳು ಬಂದು ಜೀವನನೇ ಮುಗ್ದೋಯ್ತು ಅನ್ನುವಾಗ ಆತ ಎಲ್ಲಾನು ಉದ್ಧಾರ ಮಾಡ್ಬಿಡ್ತಾರೆ. ಹನುಮಂತ ಅಷ್ಟು ದೊಡ್ಡ ಶಕ್ತಿಯನ್ನ ಹೊಂದಿರ್ತಕ್ಕಂಥದ್ದು. ಅಷ್ಟೇ ನಿಷ್ಠೆಯಿಂದ ಯಾರು ಭಕ್ತರು ತನ್ನನ್ನು ಆರಾಧಿಸ್ತಾರೋ ಅವರೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ಹಾಗೆ ಆರೋಗ್ಯದ ಸಮಸ್ಯೆ ಇರೋರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಸ್ತೋತ್ರಗಳಲ್ಲಿ ಯಾರಿಗೆ ಯಾವ್ದು ಬೇಕಾಗುತ್ತೋ ಅದನ್ನು ಬೇಕಾದ್ರೂ ಆರಿಸ್ಕೊಳ್ಬೋದು, ಇಲ್ಲ ನಾಲ್ಕು ಶ್ಲೋಕಗಳನ್ನು ಹೇಳ್ಕೊಳ್ಬೋದು. ಸಂಕಟ ಬಂದಾಗ ಒಂದು ನಾಮ, ಭೂತ ಪಿಶಾಚಗಳ ಭಯ ಬಂದಾಗ ಒಂದು ನಾಮ, ಆರೋಗ್ಯ ಸಮಸ್ಯೆಗೆ ಬಂದಾಗ ಒಂದು ನಾಮ ಅಂತ ಹೇಳ್ಕೊಳ್ಬೋದು. ಅದರಲ್ಲಿ ಇದು ಸಹ ಒಂದಾಗಿರುತ್ತೆ. ನಾಸೈ ರೋಗ ಹರೈ ಸಬ ಪೀರ, ಜಪತ ನಿರಂತರ ಹನುಮತು ಬೀರ. ಇದನ್ನ ಜ ಯಾವಾಗ್ಲೂ ನಿರಂತರವಾಗಿ ಜಪ ಮಾಡ್ತಾ ಇದ್ರೆ ಎಂಥದ್ದೇ ರೋಗ ಇರ್ಬೋದು, ಕಾಯಿಲೆ ಇರ್ಬೋದು, ಉಲ್ಬಣ ಆಗೋದಿಲ್ಲ, ದೊಡ್ಡ ಮಟ್ಟಕ್ಕೆ ಹೋಗೋದಿಲ್ಲ, ಅದು ಅಲ್ಲಲ್ಲೇ ಸರಿ ಹೋಗ್ತಾ ಇರುತ್ತೆ. ಔಷಧಿಗಳ ಸೇವನೆ ಮಾಡ್ತಾ ಇದ್ದು ಎಷ್ಟೋ ಕಾಯಿಲೆಗಳು ವಾಸಿ ಆಗೋದಿಲ್ಲ, ಅಥವಾ ಅಂತಹ ಕಾಯಿಲೆಗಳು ಸಂತೋಷವನ್ನೇ ಕಿತ್ಕೊಂಡ್ಬಿಡುತ್ತೆ. ಅಂಥದ್ದೆಲ್ಲವನ್ನ ಕಡಿಮೆ ಮಾಡ್ತಕ್ಕಂಥದ್ದು ಈ ಸ್ತೋತ್ರದಲ್ಲಿದೆ. ಹಾಗಾಗಿ ಹನುಮಾನ್ ಚಾಲೀಸದ ಈ ಒಂದು ಸ್ತೋತ್ರಗಳನ್ನ ಬಾಯ್ಪಾಟ್ ಮಾಡ್ಕೊಂಡು ಯಾವಾಗ ಆ ಸಂದರ್ಭಗಳು ಬರುತ್ತೋ, ಅಂತ ಕಷ್ಟಗಳು ಬರುತ್ತೋ ಅಂತ ಸಂದರ್ಭದಲ್ಲಿ ಇದನ್ನು ಹೇಳ್ಕೊಳ್ಬೇಕು.